ಸರಕಾರಿ ಮೌಲಾನಾ ಆಜಾದ ಮಾದರಿ ಶಾಲೆಯಲ್ಲಿ ಗಣಿತ ದಿನಾಚರಣೆ. ಮಹಾನ್ ಗಣಿತಜ್ಞ ಶ್ರೀನಿವಾಸ್ ರಾಮಾನುಜನ ಅವರ ಜನ್ಮದಿನದ ಸ್ಮರಣಾರ್ಥವಾಗಿ ಡಿಸೆಂಬರ್ ಇಪ್ಪತ್ತೆರಡರಂದು ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ಗಣಿತ ದಿನವನ್ನು ಆಚರಿಸಲಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಸರ್ಕಾರಿ ಮೌಲಾನಾ ಆಜಾದ ಮಾದರಿ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ಶ್ರೀನಿವಾಸ ರಾಮಾನುಜನ ಅವರ ಬಗ್ಗೆ ಮತ್ತು ಜೀವನದಲ್ಲಿ ಗಣಿತದ ಅನ್ವಯಗಳ ಬಗ್ಗೆ ವಿವಿಧ ಮಾಹಿತಿಗಳನ್ನು ಪ್ರಸ್ತುತಪಡಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಗಣಿತ ಮಾದರಿ ತಯಾರಿ ಸ್ಪರ್ಧೆ ಹಾಗೂ ಭಾರತೀಯ ಗಣಿತಜ್ಞರ ಪರಿಚಯದ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ವಿದ್ಯಾರ್ಥಿಗಳು ವಿವಿಧ ತ್ವರಿತ ಲೆಕ್ಕಾಚಾರದ ತಂತ್ರಗಳನ್ನು ಪ್ರದರ್ಶಿಸಿದರು. ಗಣಿತದ ಮಾದರಿಗಳನ್ನು ಪ್ರದರ್ಶಿಸಿದರು. ರಂಗೋಲಿ, ಮಾರ್ಕೆಟಿಂಗ್, ಗಣಿತಜ್ಞರು ನೀಡಿದ ಕೊಡುಗೆಯ ಬಗ್ಗೆ ವಿವರಿಸಿದರು. ಅಲ್ಲದೆ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಪ್ರಾಂಶುಪಾಲರಾದ ಎಸ್ಎಸ್ ಹುದೇಡಮನಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಅತ್ಯಂತ ವಿಶೇಷವಾಗಿ ಗಣಿತ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಅದಕ್ಕೆ ಕಾರಣೀಭೂತರಾದ ಗಣಿತ ವಿಭಾಗದ ಮುಖ್ಯಸ್ಥರು ಮಹೇಶ್ ಸೊಲ್ಲಾಪುರ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ನೀಡುವುದರ ಮೂಲಕ ಗಣಿತ ದಿನವನ್ನು ಅತ್ಯಂತ ವಿಶೇಷವಾಗಿ ಆಚರಣೆ ಹಮ್ಮಿಕೊಂಡಿದ್ದಾರೆ. ಈ ಆಚರಣೆಯಲ್ಲಿ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಗಣಿತದ ಅನ್ವಯಗಳ ಬಗ್ಗೆ ವಿವಿಧ ಮಾಹಿತಿಗಳನ್ನು ಪ್ರಸ್ತುತಪಡಿಸಿದರು. ಅಲ್ಲದೆ ಈ ವಿಷಯದಲ್ಲಿ ವಿದ್ಯಾರ್ಥಿಗಳನ್ನು ಹೆಚ್ಚಿಸುವ ಮತ್ತು ಅವರ ಸೃಜನಶೀಲತೆಯನ್ನು ಹೊರತರುವ ಸಲುವಾಗಿ ವಿವಿಧ ಸ್ಪರ್ಧೆಗಳನ್ನು ನಡೆಸಲಾಯಿತೆಂದು ಹೇಳಿದರು. ಮುಖ್ಯ ಅತಿಥಿಯಾಗಿ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ರಾಮದುರ್ಗ ಪಿಡಿ ಕಾಲವಾಡ, ನಿರ್ಣಾಯಕರಾಗಿ ಪಾಟೀಲ ಹಾಗೂ ಕರಡಿಗುಡ್ಡ ಶಿಕ್ಷಕರು ಭಾಗವಹಿಸಿದ್ದರು. ಈ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳಲ್ಲಿ ಚಟುವಟಿಕೆಗಳನ್ನು ಪ್ರದರ್ಶಿಸಿದ ಆಯ್ದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಣೆ ಮಾಡಲಾಯಿತು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಶಿಕ್ಷಕರಿಂದ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. MD Sohil Bairakadar, Jk news Kannada, Ramdurg.
Good afternoon, all of you. My name is Aisha Maliha Zevdi from ninth class Maulana Azad Model School. My model name is Angle and its degree. Now I like to tell you about the angles name and with its degree. Here the first angle is acute angle, less than ninety degree. It means it's come it, it's come between in zero to ninety degree. Here the here I written, and next I would like to tell you about the angle name right angle. It's exactly on the ninety degree. It's exactly on ninety degree. Now I'd like to tell you about the angle obtuse angle, greater than ninety degree, less than one eighty degree. It means it's come between the ninety to one eighty degree, just like one hundred, one hundred degree, one ten degree, just like that. Now Everyone, my name is
ಸರಕಾರಿ ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ವಿಶೇಷವಾಗಿ ಆ, ಶ್ರೀನಿವಾಸ ರಾಮಾನುಜನ್ ಆ, ಶ್ರೇಷ್ಠ ಗಣಿತಜ್ಞರಾದಂತಹ ಅವರ ಒಂದು ಜನ್ಮದಿನದ ಪ್ರಯುಕ್ತ ನಮ್ಮ ಶಾಲೆಯ ಆ, ಗಣಿತ ಶಿಕ್ಷಕರಾದಂತಹ ಮಹೇಶ್ ಸೊಲ್ಲಾಪುರ್ ಸರ್ ಅವರು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಪ್ರೋತ್ಸಾಹದ ಮೂಲಕ ಏನು ಮಾಡಿದ್ದಾರೆ ಅಂತಂದರೆ, ಈ ಒಂದು ಗಣಿತ ದಿನವನ್ನು ಅತಿ ವಿಶೇಷವಾಗಿ ಆಚರಣೆ ಮಾಡಲಿಕ್ಕೆ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ಮಕ್ಕಳು ಕೂಡ, ಆರರಿಂದ ಹತ್ತನೇ ತರಗತಿಯ ವರೆಗಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಅತಿ ಉತ್ಸಾಹದಿಂದ ಪಾಲ್ಗೊಂಡು ಆ ಒಂದು ಒಳ್ಳೆಯ ರೀತಿಯಾಗಿ ವಿವಿಧ ವಿವಿಧ ರೀತಿಯಂತಹ ಮಾಡೆಲ್ಗಳನ್ನು ರಂಗೋಲಿಗಳ ಮೂಲಕ, ಸ್ಟಾಲ್ಗಳ ಮೂಲಕ ದಿನನಿತ್ಯ ವ್ಯವಹಾರದಲ್ಲಿ ಗಣಿತದ ಮಹತ್ವವನ್ನು ಅರಿಯುವ ಆ, ಸ ರೀತಿಯಾಗಿ ವಿದ್ಯಾರ್ಥಿಗಳು ತಮ್ಮ ಒಂದು ಆ, ವಸ್ತುಗಳನ್ನು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅದನ್ನು ನೋಡಿಕಾರ ನಮ್ಮ ಎಲ್ಲ ಶಿಕ್ಷಕ ಬಳಗದವರು ಹಾಗೂ ಆ, ವಿವಿಧ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಏನಪ್ಪ ಆ, ಈ ಒಂದು ಮೌಲ್ಯಮಾಪಕರಾಗಿ ನಮ್ಮ ಜೆ ಆರ್ ಪಾಟೀಲ್ ಸರು, ಅಂಗಡಿ ಸರು ಹಾಗೂ ಲಮಾಣಿ ಅವರು ಸರ್ ಅವರು ಬಂದು ಈ ಒಂದು ಕಾರ್ಯಕ್ರಮದ ಒಂದು ಮೌಲ್ಯಮಾಪನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನೋಡಿದಾಗ ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ಖುಷಿ ಇದ್ದಾರೆ. ಅದರ ಜೊತೆಗೆ ಎಲ್ಲ ಶಿಕ್ಷಕ ಬಾಂಧವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಇದು ಇನ್ನಷ್ಟು ಹೆಚ್ಚಲಿ, ಯಾಕಂದ್ರೆ ಗಣಿತದ ಮಹತ್ವ ಅರಿಯಲಿ ಅಂತ ಹೇಳ್ತಾ ನಾ ಇದೊಂದು ಆ, ಬಹಳಷ್ಟು ಹರ್ಷ ಅನಿಸ್ತಾ ಅನಿಸ್ತಾ ಇದೆ ಸರ್.
ಈ ಗಣಿತ ದಿನಾಚರಣೆ ಬಗ್ಗೆ ಹೇಳಿದ್ವಿ, ಕಳಿಸಿದ್ವಿ. ಆದ್ರೆ ನಿಜವಾದ ಕಾರ್ಯಕ್ರಮ ಮಾಡಿದ್ದು ಈ ಕ್ಯಾಂಪಸ್ನಾಗ ಯಾರಾದ್ರೂ ಇದ್ರೆ, ನಮ್ಮ ರಾಮದುರ್ಗ ನಗರದಾಗ ಯಾರಾದ್ರೂ ಇದ್ರೆ, ಅದು ಮೌಲಾನಾ ಆಜಾದ್ ಪ್ರೌಢಶಾಲೆ. ನಾನು ಸಿಡಿಯಲ್ಲಿ ಹೈಸ್ಕೂಲ್ಗೆ ಹೋಗಿದ್ದೆ ಒಂದು ಕಾರ್ಯಕ್ರಮಕ್ಕೆ. ಅಲ್ಲಿ ಹತ್ತು ನಿಮಿಷ ಹೋಗಿ ಬಂದೆ. ಅವಾಗ ಅಲ್ಲಿ ಕೂಡ ಏನು ಈ ಯಾವ ಕಾರ್ಯಕ್ರಮ ಇಲ್ಲ. ಯಾಕಂದ್ರೆ ನಾನಾಟ ಇಲ್ಲಿ ಇರ್ತೇನೆ, ಸುತ್ತಾರ ಅಡ್ಡಾಡ್ತಿರ್ತೇವೆ. ಯಾಕಂದ್ರೆ ನಮ್ಗೆ ಆಫೀಸ್ ಸಂಬಂಧಪಟ್ಟಿದ್ರಿಂದ ನಾವು ಹೋಗಿರ್ತೇವೆ. ಅದಕ್ಕೆ ನಿಮ್ಮ ಶಾಲೆ ಒಳಗೆ ಏನ್ ಮಾಡಿರಲ್ಲ, ನೀವು ನಿಜವಾಗ್ಲೂ ಅದನ್ನು ಉಪಯೋಗ ತೆಗೆದುಕೊಂಡು ಕಾರ್ಯಕ್ರಮವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಶಿಕ್ಷಕರ ಹೆಸರನ್ನ ತರುವಂತ ವಿದ್ಯಾರ್ಥಿಗಳಾಗ್ರಿ, ನೀವು ಉತ್ತಮ ವಿಜ್ಞಾನಿಗಳಾಗ್ರಿ, ಮ್ಯಾಥಮೆಟಿಕ್ಸ್ ಟೀಚರ್ಸ್ ಆಗಲಿ ಅಥವಾ ಯಾವುದೇ I A S, I P S ಅಧಿಕಾರಿಯಾಗಿ ನಮಗ್ ಬಂದಾಗ ಜೈ ಹಿಂದ್ ಅಂದ್ರೆ ನಾವು ಮೌಲಾನಾ ಆಜಾದ್ ಶಾಲೆ, ನೇತಾಜಿ ಹುಡುಗರು ಅಂತೇಳಿ ನಾವು ಕಂಡು ಹಿಡಿಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕೆ ದೇವರು ನಿಮಗ ಉತ್ತಮ ಆಯುಷ್ಯ, ಆರೋಗ್ಯ ಕೊಡ್ಲಿ. ಅದ್ರ ಜೊತೆಗೆ ಒಳ್ಳೆ ಅಭ್ಯಾಸವನ್ನ ಮಾಡುವಂತ ಶಕ್ತಿಯನ್ನ ಕೊಡ್ಲಿ. ನಿಮ್ಮ ತಂದೆ ತಾಯಿಗಳ ಜೋಪಾನ ಮಾಡುವಂತದ್ದನ್ನ ನಿಮಗೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.